Punjab C M Amarinder Singh ರಾಜೀನಾಮೆ ನೀಡೋ ಸಾಧ್ಯತೆ ಇದೆ. ಗವರ್ನರ್ ಭೇಟಿ ಮಾಡಿ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡೋ ಸಾಧ್ಯತೆ ಇದೆ. ಇನ್ನು ನವಜೋತ್ ಸಿಂಗ್ ಸಿಧುಗೆ ನಾಯಕತ್ವವನ್ನ ವಹಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸಂಜೆ ವೇಳೆಗೆ ಗವರ್ನರ್ ಅವರನ್ನ ಭೇಟಿ ಮಾಡಿ ಸಿಎಂ ಸ್ಥಾನಕ್ಕೆ ಪಂಜಾಬ್ ಸಿಎಂ amarinder singh ರಾಜೀನಾಮೆ ಕೊಡೋ ಸಾಧ್ಯತೆ ಇದೆ. ಅವರ ಜಾಗಕ್ಕೆ ನವಜೋತ್ ಸಿಂಗ್ ಸಿಧು ಅವರನ್ನ ನೇಮಕ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳಾಗ್ತಾ ಇದೆ. ಪಂಜಾಬ್ನಲ್ಲಿ ರಾಜೀನಾಮೆ ನೀಡುವಂತೆ ಹೈಕಮಾಂಡ್ ಸೂಚನೆ ಕೂಡ ಕೊಟ್ಟಿರಬಹುದು. ಪಂಜಾಬ್ ಚುನಾವಣೆ ಹತ್ತಿರ ಬರ್ತಾ ಇರೋ ಬೆನ್ನಲ್ಲೇ ಈ ಒಂದು ಬೆಳವಣಿಗೆಗಳಾಗ್ತಾ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಫೆಬ್ರವರಿಯಲ್ಲಿ ಪಂಜಾಬ್ ವಿಧಾನಸಭೆಗೆ ಚುನಾವಣೆ ನಡೆಯಲಿದೆ. ಈ ನಿಟ್ಟಿನಲ್ಲಿ ನವಜೋತ್ ಸಿಂಗ್ ಸಿಧು ಅವರಿಗೆ ನಾಯಕತ್ವ ಕೊಡೋ ಸಾಧ್ಯತೆ ಇದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಗವರ್ನರ್ ಅವರನ್ನ ಭೇಟಿ ಮಾಡಿ ಪಂಜಾಬ್ ಸಿಎಂ amarinder singh ರಾಜೀನಾಮೆಯನ್ನ ಸಲ್ಲಿಸೋ ಸಾಧ್ಯತೆ ಇದೆ. ಗವರ್ನರ್ ಅವರನ್ನ ಭೇಟಿ ಮಾಡಿ ರಾಜೀನಾಮೆಯನ್ನ ನೀಡಲಿದ್ದಾರೆ ಅಂತಲೇ ಹೇಳಲಾಗ್ತಾ ಇದೆ. ಇನ್ನು ನವಜೋತ್ ಸಿಂಗ್ ಸಿಧುಗೆ ನಾಯಕತ್ವ ವಹಿಸುವ ಸಾಧ್ಯತೆ ಇದೆ. ಈ ಕುರಿತಂತೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಅಮರೀಂದರ್ ಸಿಂಗ್ಗೆ ರಾಜೀನಾಮೆ ಕೊಡುವಂತೆ ಸೂಚನೆಯನ್ನ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಮುಂದಿನ ವಿಧಾನಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ನವಜೋತ್ ಸಿಂಗ್ ಸಿಧುಗೆ ನಾಯಕತ್ವವನ್ನ ವಹಿಸುವ ಸಾಧ್ಯತೆ ಇದೆ. ಕೊಪ್ಪಳದಲ್ಲಿ ರಸ್ತೆ ಸಂಚಾರ ಅಂದ್ರೆ ನರಕ ದರ್ಶನ. ಸಂಪೂರ್ಣವಾಗಿ ಹಾಳಾಗಿದೆ ಗಿಣಗೆರೆ ಕರ್ಕಿಹಳ್ಳಿಯ ರಸ್ತೆ. ಹನ್ನೊಂದು ಕಿಲೋಮೀಟರ್ ರಸ್ತೆಯಲ್ಲಿ ಪ್ರಯಾಣಿಸೋದೇ ಯಮ ಯಾತನೆಯಾಗಿದೆ. ಈ ಭಾಗದ ಜನ ಈ ರಸ್ತೆಯಲ್ಲಿ ಓಡಾಡೋ ಹೈರಾಣಾಗಿ ಹೋಗಿದ್ದಾರೆ. ಸುಮಾರು ಹನ್ನೊಂದು ಕಿಲೋಮೀಟರ್ನ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಗಿಣಗೆರೆ ಕರ್ಕಿಹಳ್ಳಿ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು ಈ ರಸ್ತೆಯಲ್ಲಿ ಪ್ರಯಾಣಿಸೋದೇ ಯಮ ಯಾತನೆಯಾಗಿದೆ ಆ ಭಾಗದ ಜನರಿಗೆ. ಈ ರಸ್ತೆಯಲ್ಲಿ ಭಾರಿ ವಾಹನಗಳ ಸಂಚಾರ ಆಗುತ್ತೆ. ಇಪ್ಪತ್ತಕ್ಕೂ ಹೆಚ್ಚು ಕಾರ್ಖಾನೆಗಳಿಗೆ ಲಾರಿಗಳು ಓಡಾಡ್ತಾ ಇರ್ತವೆ. ಅದಿರು ಲಾರಿಗಳ ಓಡಾಟದಿಂದಾಗಿ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಕಾರ್ಖಾನೆಗಳ ಸಿಎಸ್ಆರ್ ಫಂಡ್ ನಲ್ಲಿ ರಸ್ತೆ ಅಭಿವೃದ್ಧಿ ಮಾಡಬೇಕು, ಆದ್ರೆ ಕಾರ್ಖಾನೆಗಳು ಸಿಎಸ್ಆರ್ ಫಂಡ್ ಅನ್ನ ಬಳಕೆ ಮಾಡ್ತಾ ಇಲ್ಲ. ಲಾಕ್ಡೌನ್ ನಿಂದ ಉತ್ಪಾದನೆ ಕುಂಠಿತವಾಗಿದೆ ಅನ್ನುವಂಥ ನೆಪವನ್ನ ಒಡ್ತಿದ್ದಾರೆ. ಎರಡು ವರ್ಷದಿಂದ ರಸ್ತೆಗಾಗಿ ಸರ್ಕಾರದಿಂದ ಅನುದಾನ ಬಂದಿಲ್ಲ. ಕಾರ್ಖಾನೆಗಳ ನಿಧಿಯಿಂದ ಅಭಿವೃದ್ಧಿಗೆ ಸರ್ಕಾರ ಸೂಚಿಸಬೇಕು ಅಂತ ಕೊಪ್ಪಳ ಶಾಸಕ ಕೆ ರಾಘವೇಂದ್ರ ಹಿಟ್ನಾಳ್ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಸದ್ಯ ರಸ್ತೆಯ ಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಸುಮಾರು ಹನ್ನೊಂದು ಕಿಲೋಮೀಟರ್ ಇದೇ ಒಂದು ದುಸ್ಥಿತಿ ಇರುವಂಥದ್ದು. ದೊಡ್ಡ ದೊಡ್ಡ ಲಾರಿಗಳು ಇದೇ ರಸ್ತೆಯಲ್ಲಿ ಸಂಚಾರ ಮಾಡ್ತವೆ. ಕಾರ್ಖಾನೆಗಳಿರೋ ಹಿನ್ನೆಲೆಯಲ್ಲಿ ಲಾರಿಗಳಿದೇ ರಸ್ತೆಯಲ್ಲಿ ಓಡಾಡೋದ್ರಿಂದಾಗಿ ಬೇರೆ ವಾಹನ ಸವಾರರು ಇಲ್ಲಿ ಓಡಾಡೋದಕ್ಕೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಂಪೂರ್ಣವಾಗಿ ರಸ್ತೆ ಹದಗೆಟ್ಟು ಹೋಗಿದೆ. ಹಾಗಾಗಿ ನಮ್ಗೆ ಈ ರಸ್ತೆಯಲ್ಲಿ ಓಡಾಡೋಕ್ ಆಗ್ತಾ ಇಲ್ಲ. ಆದಷ್ಟು ಬೇಗ ರಸ್ತೆಯನ್ನ ಸರಿ ಮಾಡಿಸ್ಕೊಡ್ಬೇಕು ಅಂತ ಆ ಭಾಗದ ಜನ ಹೇಳ್ತಾ ಇದ್ದಾರೆ. ಗಿಣಗೆರೆ ಕರ್ಕಿಹಾಳ ರಸ್ತೆ ಹಾಳಾಗಿರುವಂಥದ್ದು ಸುಮಾರು ಹನ್ನೊಂದು ಕಿಲೋಮೀಟರ್ ವರೆಗೂ ಇದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ಇದೆ. ದೊಡ್ಡ ದೊಡ್ಡ ಲಾರಿಗಳು ಈ ಒಂದು ರಸ್ತೆಯಲ್ಲಿ ಓಡಾಡೋದ್ರಿಂದಾಗಿ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿದೆ.
ಈ ನಮ್ಮ ಗಿಣಗೇರಿ ಕರ್ಕೇಳಿಯಿಂದ ಗಿಣಗೇರಿವರೆಗೂ ಈ ಮಾರ್ಗ ಇದಿರೋದು. ಈ ಒಂದು ಮಾರ್ಗವಾಗಿ ಹಳ್ಳಿ ಐದು ಜನರು <clears throat> ಅಲೆದಾಡುತ್ತಾರೆ. ಐದು ಹಳ್ಳಿಯ ಜನರ ಸ್ಥಿತಿ ಬಹಳ ಚಿಂತಾಜನಕವಾಗಿದೆ. ದಿನಾಲೂ ಅಪಘಾತಗಳು ಜಾಸ್ತಿ ಆಗ್ತಾ ಇದ್ದಾವೆ. ಕಾರಣ ಸ್ಥಳೀಯ ಶಾಸಕರಿಗೆ ಈಗಾಗಲೇ ನಮ್ಮ ಹಿರೇಬಗನಾಳ ಗ್ರಾಮಸ್ಥರು ಮನವಿ ಮಾಡಿದ್ದೀವಿ. ರಸ್ತೆ ರಸ್ತೆ ಪೂರ್ಣ ಹದಗೆಟ್ಟು ಹೋಗಿದೆ. ಯಾರು ಶಾಲಾ ಕಾಲೇಜುಗಳ ಮಕ್ಕಳಿಗೆ ಕಾಲೇಜಿಗೆ ಹೋಗಲು ಬಹಳ ಚಿಂತಾಜನಕವಾಗಿದೆ. ಆಮೇಲೆ ಗರ್ಭಿಣಿಯರ ಮಹಿಳೆಯರಿಗೆ ಕರ್ಕೊಂಡು ಹೋದ ಕಾರಣ, ಆಮೇಲೆ ದ್ವಿಚಕ್ರ ವಾಹನಗಳು ಓಡಾಡೋದು ಬಹಳ ಕಷ್ಟವಾಗಿದೆ.
ಈ ರೋಡ್ ಯಾವ ಥರ ಆಗಿದೆ ಅಂದ್ರೆ ಪೂರಾ ಹದಗೆಟ್ಟು ಅದು ಹೇಳ್ತಿರ್ದಾಗೈತೆ ಸರ್. ಆಮೇಲೆ ಭಾರಿ ವಾಹನಗಳು ಇಲ್ಲಿ ಸಂಚಾರ ಮಾಡೋದ್ರಿಂದ ಒಂದೊಂದು ಕಂಪ್ನಿಯಲ್ಲಿ ಐನೂರು ಆರುನೂರು ಟಿಪ್ಪರ್ಗಳು ಹೋಗ್ತಾವೆ ಸರ್. ನೈಟ್ ಟೈಮಲ್ಲಿ ಯಾರ್ಯಾರ ಎದ್ದು ಅಡ್ಡಾಡಕ್ಕೆ ಆಗ್ತಾ ಇಲ್ಲ ಸರ್, ಅಷ್ಟು ಭಾರಿ ವಾಹನಗಳು ಅಡ್ಡಾಡ್ತಾವೆ. ನಾವಿಲ್ಲಿ ಮೂರರಿಂದ ನಾಲ್ಕು ಸಲ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೀವಿ ಸರ್ ಕಂಪ್ನಿಗೆ ಮತ್ತು ಇದಕ್ಕೆ. ಭಯಂಕರ ಡಸ್ಟ್ ಸರ್. ಊಟ ಮಾಡ್ಬೇಕಾದ್ರೆ ಮುಚ್ಚಿಟ್ಕೊಂಡು ಊಟ ಮಾಡ್ಬೇಕು ಸರ್, ಇಲ್ಲಾಂದರೆ ಪೂರಾ ಡಸ್ಟ್ ಅದರಲ್ಲೇ ಬೀಳ್ತೈತೆ ಸರ್. ಆಮೇಲೆ ಇದು ಕರ್ಕೇಳಿಂದ ಗಿಣಿಗೇರಿವರೆಗೆ ರೋಡ್ ಸರ್ ಇದು. ಇದನ್ನು ಯಾವುದೇ ಸಂಬಂಧಪಟ್ಟ ಅಧಿಕಾರಿ ಅಥವಾ ಎಮ್ ಎಲ್ ಎ ಅಥವಾ ಯಾರೂ ಇದನ್ನು ಕಣ್ಣು ತೆರೆದು ನೋಡ್ತಾ ಇಲ್ಲ ಸರ್. ಅವ್ರು ಬರೋ ಟೈಮ್ನಲ್ಲಿ ಅವ್ರು ಬರೋ ಟೈಮಲ್ಲಿ ಒಂದು ಸ್ವಲ್ಪ ಮಣ್ಣು ಹಾಕಿ ಸಾಫ್ ಮಾಡ್ತಾರೆ ಸರ್, ಅದನ್ನು ಬಿಟ್ಟರೆ ಏನು ಮಾಡೋಂಗಿಲ್ಲ.
ಹಿಂದೆ ನಾನು ನಾಲ್ಕೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಿರೇಬಗ್ನಾಳ್ವರೆಗೆ ಗಿಣಗೇರಿಯಿಂದ ಮಾಡಿದ್ದೆ. ಸೊ ಇಂಡಸ್ಟ್ರಿಯಲ್ ಏರಿಯಾ ಬರೋದ್ರಿಂದ ಕಾಸನಕಂಡಿ, ಹೊಸಳ್ಳಿ, ಲಿಂಗಾಪುರ, ಹಿರೇಬಗ್ನಾಳು, ಚಿಕ್ಕಬಗ್ನಾಳು ಇವಕ್ಕೆಲ್ಲ ಕಾಂಕ್ರೀಟ್ ರೋಡ್ಸೇ ಬೇಕು. ಯಾಕಂದರೆ ಹೆವಿ ಓವರ್ಲೋಡ್ ಗಾಡಿಗಳು ಓಡಾಡ್ತಾ ಇದ್ದಾವೆ. ಹಂಗಾಗಿ ದಿನನಿತ್ಯ ಚೈನ್ ಸಿಸ್ಟಮಲ್ಲಿ ವೆಹಿಕಲ್ ಹೋಗೋದ್ರಿಂದ ಸ್ವಲ್ಪ ಓವರ್ಲೋಡ್ಗೆ ರೋಡ್ ಹಾಳಾಗಿದೆ. ಸೊ ನಾವು ಈಗ ಮನವಿ ಮಾಡಿದ್ದೀವಿ. ಹಿಂದೆ ಎರಡು ವರ್ಷ ನಮಗೆ ಅನುದಾನ ಕೊಡಲಿಲ್ಲ. ಇಂಡಸ್ಟ್ರಿಯಲ್ ಕರೆದು ಮೂರು ಸಭೆ ಬಿ ಸಿ ಪಾಟೀಲ್ರವ್ರ ನೇತೃತ್ವದಾಗ ಮೂರು ಸಭೆ ಮಾಡಿದ್ದೀವಿ.
ಬೀದರ್ನ.